ಇಷ್ಟಕ್ಕೆ ಮುಗ್ದಿಲ್ಲ, ಮೈತ್ರಿ ಸಂಕೋಲೆಯಲ್ಲಿರುವಂತ ಮೋದಿಗೆ ಇನ್ನೊಂದು ಮುಖಭಂಗ ಆಗ್ತಾ ಇದೆ. ಏನದು ಮುಖಭಂಗ? ಮುಸ್ಲಿಂ ಮೀಸಲಾತಿ ಬಗ್ಗೆ ಮಾತನಾಡಿದ್ದ ಮೋದಿಗೆ ಟಿಡಿಪಿ ಶಾಕ್ ಕೊಡ್ತಾ ಇದೆ. ಈ ಬಾರಿಯ ಎಲೆಕ್ಷನ್ ನಲ್ಲಿ ಮೋದಿ ನೇರವಾಗಿ ಒಂದು ಧರ್ಮದ ಬಗ್ಗೆ, ಮೀಸಲಾತಿ ಬಗ್ಗೆ ಮಾತನಾಡಿದ್ರು. ಯಾಕೆ ಈ ತರದ್ದು ಮಾತನಾಡಿದ್ರು ಅಂತ ಬಹಳ ಚರ್ಚೆ ಆಗ್ಬಿಟ್ಟಿತ್ತು. ಈಗ ಟಿಡಿಪಿ ಅದಕ್ಕೆ ಶಾಕ್ ಕೊಡ್ತಾ ಇದೆ. ಹಿಂದುಳಿದವರ ಮೀಸಲಾತಿ ಕಿತ್ತು ಮುಸ್ಲಿಮರಿಗೆ ನೀಡ್ತಾ ಇದ್ದಾರೆ ಅಂತ ಮೋದಿ ಭಾಷಣ ಮಾಡುವಾಗ ಹೇಳಿದ್ರು. ಆಂಧ್ರ ತೆಲಂಗಾಣವನ್ನ ಗುರಿಯಾಗಿಸಿ ಚುನಾವಣಾ ಭಾಷಣವನ್ನ ಮಾಡಿದ್ರು ಮೋದಿ. ಆದ್ರೀಗ ಬಂಗಾರದ ಪಂಜರದಲ್ಲಿರುವಂತ ಮೋದಿಗೆ ಟಿಡಿಪಿ ಮತ್ತೊಂದು ಒಳ ಹೊಡೆತ ಕೊಡ್ತಾ ಇದೆ. ಆಂಧ್ರದಲ್ಲಿ ಮುಸ್ಲಿಂ ಮೀಸಲಾತಿ ಮುಂದುವರಿಯುತ್ತೆ, ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ಟಿಡಿಪಿ ನಾಯಕ ರವೀಂದ್ರ ಕುಮಾರ್ ಹೇಳಿದ್ದಾರೆ. ಆಂಧ್ರದಲ್ಲಿ ಮುಸ್ಲಿಮರಿಗೆ ಕೊಡ್ತಿರುವಂತ ಮೀಸಲಾತಿ ತೆಗೆಯೋದಿಲ್ಲ, ಏನಾದ್ರೂ ಆಗ್ಲಿ ಮುಸ್ಲಿಂ ಮೀಸಲಾತಿ ಮುಂದುವರಿಸ್ತೇವೆ ಅಂತ ಟಿಡಿಪಿ ನಾಯಕ ಹೇಳ್ಕೊಂಡಿದ್ದಾರೆ. ಅಗ್ನಿಪಥ್ ನಂತರ ಮುಸ್ಲಿಂ ಮೀಸಲಾತಿಯಲ್ಲೂ ಕೂಡ ಮೋದಿಗೆ ಭಾರೀ ಮುಜುಗರ ಆಗ್ತಾ ಇದೆ. ಚುನಾವಣಾ ಸಂದರ್ಭದಲ್ಲಿ ಮೀಸಲಾತಿ ವಿಚಾರ ಕೂಡ ಪ್ರಸ್ತಾಪ ಮಾಡಿದ್ರು. ಈ ವಿಚಾರ ಸಾಕಷ್ಟು ವೈರಲ್ ಕೂಡ ಆಗಿತ್ತು, ಬಹಳ ಚರ್ಚೆಗೂ ಕೂಡ ಕಾರಣವಾಗಿತ್ತು. ಈಗ ಮೈತ್ರಿ ಆಗ್ಬೇಕಾದಂತ ಅನಿವಾರ್ಯತೆ ಇದೆಯಲ್ಲ, ಈ ಸಂದರ್ಭದಲ್ಲಿ ಮತ್ತೊಂದು ಮುಖಭಂಗವನ್ನ ಎದುರಿಸಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
है। मैं दलितों का आरक्षण, आदिवासियों का आरक्षण, ओबीसी का आरक्षण मुसलमानों को धर्म के आधार पर नहीं देने दूंगा, नहीं देने दूंगा, नहीं देने दूंगा। जब तक मोदी जिंदा है मैं दलितों।
Reservation will be continue in Andhra.
Yes, we will continue that. There is no problem at all. Yes, we will continue that. There is no problem at all.
Muslim reservation will be continue.
No problem.
Muslim reservation will be continue in Andhra.
Yes, we will continue that. There is no problem at all. Yes, we will continue that. There is no problem at all.
Muslim reservation will be continue.
No problem.
Muslim reservation will be continue in Andhra.
Yes, we will continue that. There is no problem at all. Yes, we will continue that. There is no problem at all.
Muslim reservation will be continue.
No problem.
Muslim reservation will be continue in Andhra.
Yes, we will continue that. There is no problem at all.